ಶ್ರೀರಾಮ್ ಅಂತ, ಜೈ ಶ್ರೀರಾಮ್ ಅಂತ ಬರೀರಿ. ಇದು ಬರೀ ನೋಡಿ, ಇದ್ರ ಮೇಲೆ ಅರಳಿ ಮರದ ಮೇಲೆ, ಅರಳಿ ಎಲೆ ಮೇಲೆ ಜೈ ಶ್ರೀರಾಮ್ ಅಂತ ಮತ್ತೆ ಇದರಲ್ಲಿ ಬರಿಬೇಕಾಗತ್ತೆ. ಬರೆದ್ಬಿಟ್ಟು ಏನ್ ಮಾಡಿ ಅಂದ್ರೆ, ನಾನು ಹೇಳ್ತೀನಿ, ಒಂದು ಮಂತ್ರ ಹೇಳ್ತೀನಿ. ಅದನ್ನ ಇದು ಮನೆಯಲ್ಲಿ ಇದನ್ನ ಮಾಡಬೇಕಾದಾಗ ಪ್ರಶಾಂತವಾಗಿ ಕೂತ್ಕೊಂಡು ಒಂದು ಎಲೆ ತಗೊಂಡು ಅದರ ಮೇಲೆ ಜೈ ಶ್ರೀರಾಮ್ ಅಂತ ಬರೆದು ಅಲ್ಲಿ ವಲ್ಲಭಂ ಗಜಾನನಂ ಏಕದಂತಂ, ವಲ್ಲಭಂ ಗಜಾನನಂ ಏಕದಂತಂ, ಇನ್ನೊಂದ್ಸರಿ ಬರ್ಕೊಳ್ಳಿ ಬೇಕಾದ್ರೆ, ವಲ್ಲಭಂ ಗಜಾನನಂ ಏಕದಂತಂ, ಇದನ್ನ 108 ಸರಿ ಹೇಳಿ. ಈ ಎಲೆನ ಏನ್ ಮಾಡ್ಬೇಕಪ್ಪ ಅಂದ್ರೆ ತಗೊಂಡೋಗಿ ಎಲ್ಲಾದ್ರೂ ದೇವಸ್ಥಾನ, ಆಂಜನೇಯನ ದೇವಸ್ಥಾನ ಇರ್ಬೋದು ಅಥವಾ ಗಣೇಶನ ದೇವಸ್ಥಾನದ ಅಲ್ಲಿ ಅರಳಿ ಮರ ಇದ್ದೇ ಇರ್ತದೆ. ಅರಳಿ ಮರದ ತಗೊಂಡೋಗಿ ಈ ಎಲೆನ ವಿಶೇಷವಾಗಿ ನೀವು ಬರ್ದಿರ್ತೀರಲ್ಲ ಜೈ ಶ್ರೀರಾಮ್ ಅಂತ, ಇಲ್ಲಾಂದ್ರೆ ನಿಮ್ ಹಿಂದೆ ಬೇಕಾದ್ರೆ ಇದ್ರಿಂದ ನೋಡಿ ಹಿಂದೆ ಇರುತ್ತಲ್ಲ, ಇದರಿಂದ ನಿಮ್ಮ ಹಿಂದೆ ಕೋರಿಕೆ ಬರೀಬೋದು. ಮುಂದೆ ಜೈ ಶ್ರೀರಾಮ್ ಅಂತ ಬರೆದು ಇದನ್ನ ತಗೊಂಡೋಗಿ ನೀವು ಅರಳಿ ಮರದ ಹತ್ರ ಇಟ್ಬಿಟ್ಟು ನಿಮ್ಮ ಸಂಕಲ್ಪ ಮಾಡಿಕೊಂಡು ಬಂದ್ಬಿಡಿ. ಹಿಂದೆ ತಿರುಗಿ ನೋಡದೆ ಬಂದ್ಬಿಡಿ. ನೋಡಿ, ಇನ್ನೊಂದು ವಾರದೊಳಗಡೆ ನಿಮ್ಮ ಮದುವೆ ಸೆಟ್ ಆಗುತ್ತೆ.